ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಆ, ಈ ವಿಡಿಯೋದಲ್ಲಿ ಒಂದು ಸಣ್ಣ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಈ ವಿಚಾರವನ್ನು ಸಾಕಷ್ಟು ಜನ ನನ್ನ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಟೂರಿಸ್ಟ್ ವಾಹನ ಚಾಲಕರು, ಲಾರಿ ಚಾಲಕರು, ಗೂಡ್ಸ್ ವೆಹಿಕಲ್ಲು, ಮಿನಿ ಬಸ್ಸು ಯಾರೇ ಇಟ್ಕೊಂಡ್ರು ಅಂತ ಎಲ್ಲ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ತಲುಪಿಸುವಂಥ ಕೆಲಸ ತಾವೆಲ್ಲರೂ ಮಾಡಬೇಕು ಅಂತೇಳಿ ನನ್ನ ಮಾತನ್ನ ಮುಂದುವರಿಸ್ತಾ, ತಮಗೆಲ್ರಿಗೂ ಗೊತ್ತಿರಬೇಕು, ಕೇಂದ್ರ ಸರ್ಕಾರ ಕಳೆದ ಕೆಲವು ವರ್ಷಗಳ ಹಿಂದೆ ಒಂದು ಯೋಜನೆಯನ್ನು ಜಾರಿಗೆ ತಂದಿತ್ತು. ಅದೇನಪ್ಪ ಅಂದರೆ ಒಂದು ದೇಶ ಒಂದು ಕಾರ್ಡ್, ಅಂದರೆ ಒನ್ ನೇಷನ್ ಒನ್ ಕಾರ್ಡ್ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಕಳೆದ ಕೆಲವು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಅಂದರೆ ಸಾರಿಗೆ ಇಲಾಖೆ ಮುಖಾಂತರ ಒನ್ ನೇಷನ್ ಒನ್ ಕಾರ್ಡನ್ನು ಯೋಜನೆಯನ್ನು ಜಾರಿಗೆ ತಂದಿದೆ. ಹೊಸದಾಗಿ ಒಂದು ಟೆಂಡರ್ ಕರೆಯುವ ಮುಖಾಂತರ ಬ- ಗುತ್ತಿಗೆಯನ್ನು ನೀಡಿ ರಾಜ್ಯ ಸಾರಿಗೆ ಇಲಾಖೆಯಲ್ಲಿರುವಂತಹ ತಾವೆಲ್ಲರೂ ದಿನನಿತ್ಯ ಬಳಸುವಂತಹ ಆ, ಒಂದು ಏನೇಳಿ ಚಾಲನಾ ಪರವಾನಗಿ ಡಿ ಎಲ್ ಇರ್ಬೋದು ಅಥವಾ ಆರ್ ಸಿ ಕಾರ್ಡು, ತಮ್ಮ ವಾಹನದ ನೋಂದಣಿ ಪುಸ್ತಕ, ಅಂದರೆ ಈ ರೀತಿಯ ಆರ್ ಸಿ ಕಾರ್ಡ್ಗಳೇನಿತ್ತು ಇದನ್ನು ಕೇಂದ್ರ ಸರ್ಕಾರದ ನಿಯಮದಂತೆ one nation one one card ಯೋಜನೆ ಅಡಿಯಲ್ಲಿ ಜಾರಿಗೆ ತಂದಿದೆ. ಹಾಗಾಗಿ ನಾನು ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೊಂದೇ, ನೋಡಿ, ತಮ್ಮ ವಾಹನಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಅಂದರೆ ಟ್ರಾನ್ಸ್ಫರ್ ಆಫ್ ಓನರ್ಶಿಪ್ ಇರ್ಬೋದು, H P cancellation, H P entry ಇರ್ಬೋದು, ಆ, ಬೇರೆ ಬೇರೆ ರೀತಿಗೆ ಸಂಬಂಧಪಟ್ಟಂತೆ ಯಾವುದೇ ಅರ್ಜಿಗಳಿದ್ದರೆ, ಆ, ಇನ್ನೇನು ಕಾಲಾವಧಿ ಮುಗಿತಾ ಇದೆ ಅಂತ ತಾವು ಅನಿಸಿದ್ರೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮುಂಚೆ ಹಾಕೋದ್ರಲ್ಲಿ ತಮಗೆ ಒಂದು ಉತ್ತಮವಾದಂತಹ ಸಲಹೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಈಗ ಏನು ಹೊಸದಾಗಿ ಜಾರಿಗೆ ತಂದಿರೋ ಯೋಜನೆಯಿಂದ ಸಾಕಷ್ಟು ತಾಂತ್ರಿಕ ಸಮಸ್ಯೆ ಮತ್ತು ತೊಂದರೆಗಳು ನಿಮಗೆ ಮುಂದಿನ ದಿನಗಳಲ್ಲಿ ಆಗುತ್ತೆ. ಒಂದು ನಾಲ್ಕೈದು ತಿಂಗಳ ಗಂಟ ಈ ಸಮಸ್ಯೆ ಖಂಡಿತ ತಮಗೆಲ್ರಿಗೂ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ, ಈ ಯೋಜನೆಯಿಂದ ಆ, ದಿನನಿತ್ಯ ಸಾವಿರಾರು ಕಾರ್ಡುಗಳು ಮುದ್ರಣ ಆಗಬೇಕು. ಈ ಹಿಂದೆ ಆರ್ ಟಿ ಒ ಕಚೇರಿಗಳಲ್ಲಿ ಮುದ್ರಣ ಆಗ್ತಿದ್ದಂತಹ ಕಾರ್ಡುಗಳು ಇವತ್ತು ಕೇಂದ್ರದ ಕಚೇರಿ ಅಂದರೆ ಸಾರಿಗೆ ಆಯುಕ್ತರ ಕಚೇರಿ, ಸ್ಟೇಟ್ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಫೀಸಲ್ಲಿ ಅವರಿಗೆ ಆ ಗುತ್ತಿಗೆದಾರನಿಗೆ ಒಂದು ಜಾಗದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಲ್ಲೇ ಒಂದು ದೊಡ್ಡ ಮಿಷನನ್ನು ಹಾಕೋ ಮುಖಾಂತರ ಪ್ರತಿನಿತ್ಯ ಹದಿನೈದರಿಂದ ಇಪ್ಪತ್ತು ಸಾವಿರ ಕಾರ್ಡುಗಳನ್ನು ಅಲ್ಲೇ ಮುದ್ರಣ ಮಾಡ್ತಾರೆ. ಈ ಹಿಂದೆ ತಾವೆಲ್ಲರೂ ಈ ಕಾರ್ಡನ್ನು ಏನು ಬಳಸ್ತಾ ಇದ್ರಿ, ಇದೆಲ್ಲ ತಮ್ಮ ತಮ್ಮ ವ್ಯಾಪ್ತಿಗೆ ಬರುವಂತಹ ತಮ್ಮ ವಾಹನಗಳ ನೋಂದಣಿ ಇರುವಂತಹ ಕಚೇರಿಗಳಲ್ಲಿ ಮುದ್ರಣ ಆಗ್ತಿತ್ತು, ಅಂದರೆ ಅಲ್ಲೇ ಪ್ರಿಂಟ್ ಆಗ್ತಿತ್ತು. ಈಗ ಹೊಸ ಯೋಜನೆಯಿಂದ ಈ ಕಾರ್ಡುಗಳೆಲ್ಲ ರಾಜ್ಯದ ಸಾರಿಗೆ ಆಯುಕ್ತರು ಟ್ರಾನ್ಸ್ಪೋರ್ಟ್ ಕಮಿಷನರ್ ಏನಿದ್ದಾರೆ ಶಾಂತಿನಗರದಲ್ಲಿ B M T C bus stand ಮೇಲ್ಗಡೆ ಇರುವಂಥ ಕಚೇರಿಯಲ್ಲಿ ಆ ಗುತ್ತಿಗೆದಾರರಿಗೆ ಒಂದು ಜಾಗದ ವ್ಯವಸ್ಥೆ ಕೊಟ್ಟು ಅಲ್ಲೇ ಮುದ್ರಣ ಮಾಡಿ ಅಲ್ಲಿಂದ ಸಂಬಂಧಪಟ್ಟ ಆರ್ ಟಿ ಒಗಳಿಗೆ ವರ್ಗಾಯಿಸುವಂಥ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ತಮ್ಮ ಯಾವುದೇ ವಾಹನಗಳಿಗೆ ಸಂಬಂಧಪಟ್ಟಂತೆ ಆರ್ ಟಿ ಒ ಕಚೇರಿಗಳಲ್ಲಿ ಏನೇ ಕೆಲಸಗಳಾಗೋದಿದ್ರೂ ಕೂಡ ಕಾರ್ಡ್ಗೆ ಸಂಬಂಧಪಟ್ಟಂತೆ ದಯಮಾಡಿ ಒಂದು ಹತ್ತು ಹದಿನೈದು ದಿವಸ ಇಪ್ಪತ್ತು ದಿವಸ ಮುಂಚೆ ಅರ್ಜಿಯನ್ನು ಸಲ್ಲಿಸಿದ್ರೆ ತಮಗೆ ಅನುಕೂಲ ಅಂತ ನಾನು ಭಾವಿಸ್ತೀನಿ. ಹಾಗೆ ತಾವೇನು ಈಗ ಬಳಸ್ತಾ ಇದ್ರಿ ಈ ಕಾರ್ಡುಗಳ ತಮ್ಮ ಹತ್ರ ಇದ್ದರೆ ಇರಲಿ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಬೇರೆ ಕೆಲಸಗಳಿಗೆ ಹಾಕಿದಾಗ ಹೊಸ ಕಾರ್ಡು ತಮ್ಗೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ಮೂರ್ನಾಲ್ಕು ತಿಂಗಳ ನಂತರ ತಾವೆಲ್ಲ ಹೊಸ ಕಾರ್ಡ್ಗೆ ತಾವು ಬೇರೆ ರೀತಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಒಂದು ಒಂದಿಷ್ಟು ಫೀಸನ್ನು ಕಟ್ಟುವ ಮುಖಾಂತರ ತಮಗೆ ವರ್ಗಾವಣೆ ಮಾಡ್ಕೋಬೋದು. ಈಗ one nation one one card ಯೋಜನೆ ಅಡಿಯಲ್ಲಿ ನೋಡಿ ಈ ರೀತಿಯ ಕಾರ್ಡ್ ಬರುತ್ತೆ. ಇದೇ ರೀತಿ ನೀಲಿ ಕಲರ್ ಏನಿದೆಯಲ್ಲ ತಮ್ಗೆ ಗೊತ್ತಿರಬೇಕು, ಇದೇ ಕಾರ್ಡು ಈಗ ಬರ್ತಾ ಇರೋದು. ಇದರಲ್ಲಿ ವಿಶೇಷವಾಗಿ ಈ ಬಾರಿ ಕ್ಯೂ ಆರ್ ಕೋಡ್ ಕೂಡ ಬರುತ್ತೆ. ಈ ರೀತಿಯ ಒಂದು ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ. ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ತಮ್ಮ ವಾಹನದ ಎಲ್ಲ ದಾಖಲೆಗಳು ಬರುತ್ತೆ. ಇದರಲ್ಲಿ ಅಂದರೆ ಆರ್ ಸಿ ಕಾರ್ಡ್ ಇದು. ಇದೇ ರೀತಿ ಡಿ ಎಲ್ ಕೂಡ ಇರುತ್ತೆ. ಈ ಡಿ ಎಲ್ ಅಲ್ಲಿ ಸ್ಕ್ಯಾನರ್ ಇರೋ ಜಾಗದಲ್ಲಿ ನಿಮಗೆ ಫೋಟೋ ಸಮೇತ ಬರುವಂಥ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ತಮ್ಮ ವಾಹನಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕೆಲಸಗಳಿದ್ದರೆ ಒಂದು ಹತ್ತು ಹದಿನೈದು ದಿವಸಗಳ ಮುಂಚೆನೇ ಅರ್ಜಿ ಸಲ್ಲಿಸಿ, ಆವಾಗ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ತಾ, ಏನು ಈ ಯೋಜನೆ ಜಾರಿಗೆ ಬಂದಿದೆ, ಇದರಿಂದ ಮುಂದಿನ ದಿನಗಳಲ್ಲಿ ಅಂದರೆ ಒಂದು ಐದಾರು ತಿಂಗಳಂತೂ ಖಂಡಿತ ಎಲ್ರಿಗೂ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಇದು. ವೈಟ್ ಬೋರ್ಡ್ನವ್ರಿಗೆ ಜಾಸ್ತಿ ಏನು ತೊಂದರೆ ಆಗಲ್ಲ ಅಂತ ನಾನು ಭಾವಿಸ್ತೀನಿ. ಯೆಲ್ಲೋ ಬೋರ್ಡ್ನವ್ರಿಗೆ ಅಂದರೆ auto, taxi, lorry, bus, maxi cab, car, yellow board ಯಾರು ಇಟ್ಟಿದ್ದೀರಾ ನಿಮಗೆಲ್ರಿಗೂ ಖಂಡಿತ ಸಮಸ್ಯೆ ಆಗುತ್ತೆ. ಯಾಕೆಂದರೆ ಮುಂಚೆ ಎಲ್ಲ ಆರ್ ಟಿ ಒಗಳಲ್ಲಿ ಹೋಗಿ ತಾವು ಮನವಿ ಮಾಡ್ಕೊಂಡ್ರೆ ಒಂದು ಎರಡು ದಿನಗಳಲ್ಲಿ ಕಾರ್ಡ್ ಕೊಡ್ತಿದ್ರು. ಈಗ ಹಾಗಾಗೋದಿಲ್ಲ. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಪ್ರತಿದಿನ ಸರ್ವರ್ ಡೌನು, ಅದು ಇದು ನೂರೆಂಟು ಸಮಸ್ಯೆಗಳಿದೆ. ಅದ್ರ ಜೊತೆಲಿ ಇವಾಗ ರಾಜ್ಯದ ಅರವತ್ತೇಳು ಕಚೇರಿಗಳು, ಅರವತ್ತೆಂಟು ಕಚೇರಿಗಳು ಏನಿದೆ, ಎಲ್ಲ ಕಚೇರಿಗಳ ಆರ್ ಟಿ ಒ ಕಚೇರಿಗಳ ಕಾರ್ಡ್ ಪ್ರಿಂಟ್ ಆಗೋದು ಇವತ್ತು ಕೇಂದ್ರ ಕಚೇರಿ ಸಾರಿಗೆ ಆಯುಕ್ತರು ಆರ್ ಟಿ ಒ ಕಚೇರಿಯಲ್ಲೇ ಪ್ರಿಂಟ್ ಆಗೋದು. ಅಲ್ಲಿಂದನೇ ಅವರು ಮುದ್ರಣ ಮಾಡಿ ಮಾರನೇ ದಿನ, ಒಂದಿನ ಎರಡು ದಿನ ಬಿಟ್ಟೆ ಅವರು ಸಾರಿಗೆ ಇಲಾಖೆಗಳಿಗೆ ಅಂದರೆ ಸಾರಿಗೆ ಕಚೇರಿಗಳಿಗೆ ಕಳಿಸುವಂಥ ಕೆಲಸ ಆಗುತ್ತೆ. ಹಾಗಾಗಿ ನೀವುಗಳು ಎಚ್ಚೆತ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳಿದ್ರೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮುಂಚಿತವಾಗಿ ತಾವು ಅರ್ಜಿ ಸಲ್ಲಿಸುವ ಮುಖಾಂತರ ತಮಗೆ ಮುಂದೆ ಆಗುವಂಥ ಅಡಚಣೆಗಳಿಂದ ಮುಕ್ತಿಗೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ ಕೊನೆ ಕ್ಷಣದಲ್ಲಿ ತಾವು ಹೋದರೆ ಯಾವುದೇ ರೀತಿಯಾದಂಥ ಕೆಲಸಗಳಾಗಲ್ಲ, ಮತ್ತು ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ನಾನು ನೇರ ನೇರವಾಗಿ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಮಾಹಿತಿಯನ್ನು ಪ್ರತಿಯೊಬ್ಬ ನನ್ನ ಎಲ್ಲ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ ತಾವೆಲ್ಲರೂ ತಲುಪಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ ತಮಗೆಲ್ಲರಿಗೂ.